ಓಕೆ, ಎಲೆಕ್ಟ್ರಾನಿಕ್ ಸಿಟಿ ಎಷ್ಟು case ಎಷ್ಟು ಕೇಸ್ ಪತ್ತೆ ಆಗಿದ್ದು?
One eighty eight gram gold ಒಂಬತ್ತು ಕೇಸ್.
ಒಂಬತ್ತು ಕೇಸು. ಓಕೆ, ನೆಕ್ಸ್ಟ್. ಓ, ಇಲ್ಲಿದೆಯಲ್ಲ, ಇದೆಲ್ಲಿದು?
H
ಇದೇನು ಗೋಲ್ಡಾ?
gold
ಇದು
sir. ಅವರು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಸ್ಕರ ಹಂಡ್ರೆಡ್ ಟೂ ಹಂಡ್ರೆಡ್ ಗಟ್ಟಿ ಚಿನ್ನ ಇಟ್ಟಿರ್ತಾರೆ ಸರ್ ಮನೇಲಿ.
ಗಟ್ಟಿ ಚಿನ್ನನೇ ಇದ್ದಿದ್ದು. M D M A
S.
ಯಾವ ಬೇಗೂರಾ? ಇದೇನು ಡೈಮಂಡಾ ಏನಿದು? ಚಲೋ, let's go. S, ಶುರು ಮಾಡೋಣ. ನಮಸ್ಕಾರ ಎಲ್ಲರಿಗೂ. ಈ ವಾರದ ರೆಡಿ. ನಮಸ್ಕಾರ ಎಲ್ಲರಿಗೂ. ಈ ವಾರದ ಮಾಧ್ಯಮ ಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ನಿನ್ನೆ ಮಾನ್ಯ ಗೃಹ ಮಂತ್ರಿಗಳ ಸಭೆ ಇದ್ದಿದ್ದರಿಂದ ನಿನ್ನೆ ಈ ವಾರದ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ಆಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಪ್ರಮುಖವಾಗಿ ಬೆಂಗಳೂರು ನಗರದ ಬೇರೆ ಬೇರೆ ಪೊಲೀಸ್ ಠಾಣೆಯವರು ಮಾಡಿರ್ತಕ್ಕಂತಹ ಸ್ವತ್ತಿನ ಅಪರಾಧಗಳ ಪತ್ತೆ ಚಟುವಟಿಕೆಗಳು ಜೊತೆಗೆ ನಮ್ಮ ಮಾದಕ ವಸ್ತುಗಳ ವಿರುದ್ಧದ ಕಾರ್ಯಾಚರಣೆ, ಅದೇ ರೀತಿಯಾಗಿ ಇದೇ ಮೂವತ್ತೊಂದರಂದು ಬರ್ತಾ ಇರತಕ್ಕಂತಹ ವಿಶ್ವ ಧೂಮಪಾನ ನಿಷೇಧ ಈ ವಿಷಯದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀವಿ. ಮೊದಲನೇದಾಗಿ ಅಪರಾಧ ಪತ್ತೆಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಎಚ್ ಎಲ್ ಪೊಲೀಸ್ ಠಾಣೆಯವರು ಮನೆ ಕನ್ನ ಕಳುವು ಮಾಡ್ತಾ ಇರ್ತಕ್ಕಂಥ ಮೂವರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಐನೂರ ಐವತ್ತು ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಐವತ್ತು ಲಕ್ಷ ಆಗಬಹುದು ಅಂತ ಹೇಳಿ ಅಂದಾಜಿಸಲಾಗಿದೆ. ಇದು ಆಗಿರ್ತಕ್ಕಂಥದ್ದು ಮಾರ್ಚ್ ತಿಂಗಳಲ್ಲಿ ಘಟನೆ ಆಗಿರ್ತಕ್ಕಂಥದ್ದು. ನಾಲ್ಕನೇ ತಾರೀಕು ಮಾರ್ಚ್ ಕುಟುಂಬ ಸಮೇತ ಫಿರ್ಯಾದಿದಾರರು ಚೆನ್ನೈಗೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ನಂತರ ಆರನೇ ತಾರೀಕು ಅವರು ವಾಪಸ್ ಬಂದು ಮನೆಯನ್ನು ನೋಡಿದಾಗ ಯಾರೋ ಕಳ್ಳರು ಮನೆ ಕಿಟಕಿಯ ಗ್ರಿಲ್ಲನ್ನು ಮುರಿದು ಕೊಠಡಿಯ ಬೀರುವಿನಲ್ಲಿ ಇಟ್ಟಿರ್ತಕ್ಕಂತಹ ಹಣ ಮತ್ತು ಚಿನ್ನಾಭರಣಗಳನ್ನು ಕಳ್ತನ ಮಾಡಿಕೊಂಡು ಹೋಗಿರ್ತಾರೆ. ಇದ್ರ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸ್ನವರು ಕೂಲಂಕಷವಾಗಿ ವಿಚಾರಣೆಯನ್ನು ಕೈಗೊಂಡು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಮಾಡಿ ಇದೇ ತಿಂಗಳ ಅಂದರೆ ಮೇ ತಿಂಗಳ ಹದಿಮೂರನೇ ತಾರೀಕಿನಂದು ಶಿಕಾರಿಪಾಳ್ಯ ಅವರ ಏರಿಯಾದಲ್ಲಿರ್ತಕ್ಕಂಥ ಶಿಕಾರಿಪಾಳ್ಯ ಆಟೋ ನಿಲ್ದಾಣದಲ್ಲಿ ಓರ್ವ ವ್ಯಕ್ತಿಯನ್ನು ವಶಪಡಿಸಿಕೊಳ್ತಾರೆ. ನಂತರ ಆತನ ಕೂಲಂಕುಷ ವಿಚಾರಣೆಯಿಂದ ಇನ್ನೂ ಇಬ್ಬರು ಆರೋಪಿಗಳು ತಮಿಳುನಾಡಲ್ಲಿರೋದನ್ನು ತಿಳಿದುಕೊಂಡು ಅಲ್ಲಿ ತಮಿಳುನಾಡಿನ ತಿರುವಾಯೂರಿನಿಂದ ಇನ್ನೂ ಇಬ್ಬರು ಸಹಚರನನ್ನ ಬಂಧಿಸಿ ಅವರಿಂದ ಈ ಕೃತ್ಯದಲ್ಲಿ ಕಳ್ತನ ಆಗಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ರಿಕವರಿ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿಗಳೇನಿದ್ದಾರೆ ಮೂರು ಜನ ಕೂಡ ಎಂಒಬಿ ಆರೋಪಿಗಳಾಗಿದ್ದು ಹಿಂದೆ ಅವರ ಮೇಲೆ ಸಾಕಷ್ಟು ಪ್ರಕರಣಗಳಿದ್ದಾವೆ. ಮೊದಲನೇ ಆರೋಪಿ ಮೇಲೆ ಐದು ಪ್ರಕರಣ, ಎರಡನೇ ಆರೋಪಿ ಮೇಲೆ ಒಂದು ಪ್ರಕರಣ ಮತ್ತು ಮೂರನೇ ಆರೋಪಿ ಮೇಲೆ ಯಾವುದೇ ಪ್ರಕರಣ ಇಲ್ಲ. ಇವರೆಲ್ಲ ತಮಿಳುನಾಡು ಜಿಲ್ಲೆಯವರಾಗಿದ್ದು ಈ ರೀತಿ ಕಳ್ತನ ಮಾಡ್ತಕ್ಕಂಥದ್ದನ್ನು ಇಲ್ಲಿ ನಡೆಸಿದ್ದಾರೆ. ಅದಾದ ನಂತರ ಈಗ ಪೊಲೀಸರಿಗೆ ಸಿಕ್ಕಿದ್ದಾರೆ. ಇದೊಂದು ಉತ್ತಮ ಕಾರ್ಯಾಚರಣೆಯನ್ನು ನಮ್ಮ ಎಚ್ ಎಲ್ ಪೊಲೀಸ್ ಠಾಣೆಯವರು ಮಾಡಿದ್ದು ಅವರಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಂದಿನಿ ಲೇಔಟ್ ಪೊಲೀಸ್ ಠಾಣೆಯವರು ಚಿನ್ನಾಭರಣ ಮತ್ತು ನಗದನ್ನು ಕಳ್ತನ ಮಾಡಿರ್ತಕ್ಕಂಥ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಎಂಬತ್ತೊಂದು ಗ್ರಾಂ ಚಿನ್ನಾಭರಣಗಳನ್ನು ಮತ್ತು ಸುಮಾರು ಒಂಬತ್ತು ಲಕ್ಷ ನಲವತ್ನಾಲ್ಕು ಸಾವಿರ ನಗದು ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಹದಿನೇಳು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ. ಇದು ಆಗಿರ್ತಕ್ಕಂಥದ್ದು ಈ ತಿಂಗಳು ಆರನೇ ತಾರೀಕಿನಂದು ಫಿರ್ಯಾದಿದಾರರು ದೂರನ್ನು ಕೊಟ್ಟಿರ್ತಾರೆ. ಅವರು ಒಂದನೇ ತಾರೀಕಿನಿಂದ ಐದನೇ ತಾರೀಕಿನೊಂದಿಗೆವರೆಗೆ ಬೇರೆ ಊರಿಗೆ ಹೋಗಿರ್ತಕ್ಕಂಥ ಹಬ್ಬಕ್ಕಾಗಿ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ವಾಪಸ್ ಮನೆಗೆ ಬಂದು ನೋಡಿದಾಗ ಕೊಠಡಿಗೆ ಬೀರು ನೋಡಾಗಿ ಅಲ್ಲಿ ಬೀರು ಬಾಗಿಲು ತೆರೆದ ಸ್ಥಿತಿಯಲ್ಲಿದ್ದು ಅದರಲ್ಲಿ ಯಾರೋ ಆರೋಪಿತರು ಹತ್ತು ಲಕ್ಷ ರೂಪಾಯಿ ನಗದು ಮತ್ತು ನೂರ ಇಪ್ಪತ್ತೈದು ಗ್ರಾಂ ಚಿನ್ನಾಭರಣವನ್ನು, ಚಿನ್ನದ ಸರವನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಜೊತೆಗೆ ಚಿನ್ನದ ಬಳೆಗಳು ಕೂಡ ಮಿಸ್ಸಿಂಗ್ ಆಗಿರ್ತವೆ. ಪ್ರಕರಣವನ್ನು ದಾಖಲಿಸಿಕೊಂಡ ನಂದಿನಿ ಲೇಔಟ್ ಪೊಲೀಸ್ ಠಾಣೆಯವರು ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿದಾಗ ಈ ಫಿರ್ಯಾದಿದಾರ ಮೊಮ್ಮಗನೇ ಅಂದರೆ ಮಗಳ ಮಗನೇ ಈ ಒಂದು ಕೃತ್ಯವನ್ನು ನಡೆದಿರ್ತ ಮಾಡಿರ್ತಕ್ಕಂಥದ್ದು ಗೊತ್ತಾಗ್ತದೆ. ಆತನನ್ನು ಒಂಬತ್ತನೇ ತಾರೀಕು ಮೇ ತಿಂಗಳಂದು ಬಂಧಿಸಿ ಆತನಿಂದ ಕೂಲಂಕುಷ ವಿಚಾರಣೆಯನ್ನು ಮಾಡಿ ಈ ಕಳ್ಳತನ ಮಾಡಿರ್ತಕ್ಕಂಥ ಎಲ್ಲ ಚಿನ್ನಾಭರಣಗಳನ್ನು ಮತ್ತು ಹಣವನ್ನು ಪೊಲೀಸ್ನವರು ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಏನಿದ್ದಾನೆ ಈಗಾಗಲೇ ಹೇಳಿದ ಹಾಗೆ ಫಿರ್ಯಾದಿದಾರರ ಮೊಮ್ಮಗ ಆಗಿದ್ದು ಆತ ಇಪ್ಪತ್ತ್ಮೂರು ವರ್ಷದವನು, ಆಟೋ ಚಾಲಕನಾಗಿದ್ದು ಮಾ ಆಟೋ ರಿಕ್ಷಾ ಬೇಕು ಅಂತೇಳಿ ಮನೆಯಲ್ಲಿ ಕೇಳ್ತಾ ಇದ್ದಿದ್ದಾಗ ಕೊಡದೇ ಇದ್ದಿದ್ದರಿಂದ ಈ ರೀತಿ ಈ ಫಿರ್ಯಾದಿದಾರರ ಮನೆಯ ಬೀಗವನ್ನು, ಗೇಟಿನ ಬೀಗ ಮತ್ತು ಮನೆಯ ಬೀಗವನ್ನು ಡೂಪ್ಲಿಕೇಟ್ ಮಾಡಿಸಿ ನಂತರ ಇವರು ಹೊರಗಡೆ ಹೋದ ಸಂದರ್ಭವನ್ನು ನೋಡಿಕೊಂಡು.
ಡೂಪ್ಲಿಕೇಟ್ ಕೀಗಳ ಮುಖಾಂತರ ಈ ಮನೆಯನ್ನು ಓಪನ್ ಮಾಡಿ ನಂತರ ಬೀರುವನ್ನು ಹೊಡೆದು ಅದರಲ್ಲಿರ್ತಕ್ಕಂಥ ಹಣ ಮತ್ತು ಚಿನ್ನಾಭರಣಗಳನ್ನು ದೋಚಿಕೊಂಡು ಹೋಗಿರ್ತಕ್ಕಂಥದ್ದು ಇದರಲ್ಲಿ ಕಂಡು ಬರ್ತದೆ. ಆದ್ದರಿಂದ ನೀವು ನಿಮ್ಮ ಮನೆಯ ಈ ರೀತಿ ಕೀಗಳೇನಿದೆ ಅವುಗಳನ್ನು ಸುರಕ್ಷಿತವಾಗಿ ಇಟ್ಕೊಳ್ತಕ್ಕಂಥದ್ದು ಮತ್ತು ಈ ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಬಹಳ ಮುಖ್ಯ ಇರತಕ್ಕಂಥದ್ದು ಈ ರೀತಿಯ ದೊಡ್ಡ ಮೊತ್ತದ ಹಣ ಮತ್ತು ಚಿನ್ನಾಭರಣಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳದೇನೆ ಲಾಕರ್ಗಳಲ್ಲಿ, ಬ್ಯಾಂಕ್ ಲಾಕರ್ನಲ್ಲಿ ಇಟ್ಕೊಳ್ತಕ್ಕಂಥದ್ದು ಸೂಕ್ತ ಅಂತ ಹೇಳಿ ಕಂಡು ಬರ್ತದೆ. ಇನ್ನು ಬೇಗೂರು ಪೊಲೀಸ್ ಠಾಣೆಯವರು ಕೂಡ ಮನೆ ಕಳ್ಳತನ ಮಾಡಿರ್ತಾ ಇರ್ತಕ್ಕಂಥ ಓರ್ವ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಐವತ್ಮೂರು ಚಿನ್ನಾಭರಣಗಳನ್ನು ಮತ್ತು ಮೂರು ವಾ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಆರು ಪಾಯಿಂಟ್ ಐದು ಲಕ್ಷ. ಇದರ ಜೊತೆಗೆ ಈ ಒಂದು ಪ್ರಕರಣದ ಪತ್ತೆ ಕಾರ್ಯದಿಂದ ಒಟ್ಟು ಆರು ಪ್ರಕರಣಗಳು ಪತ್ತೆಯಾಗಿರ್ತಕ್ಕಂಥದ್ದು ಕೂಡ ಕಂಡುಬಂದಿದೆ. ಈ ಮೂಲ ಪ್ರಕರಣ ಆಗಿರ್ತಕ್ಕಂಥದ್ದು ಮಾರ್ಚ್ ತಿಂಗಳಲ್ಲಿ ಮೂವತ್ತನೇ ತಾರೀಕಿನಂದು ಫಿರ್ಯಾದಿದಾರರು ಮಧ್ಯಾಹ್ನದ ಹೊತ್ತು ಬೀಗವನ್ನು ಹಾಕಿಕೊಂಡು ಹೊರಗಡೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂಜೆ ವಾಪಸ್ ಬಂದು ನೋಡಿದಾಗ ಮುಂಬಾಗಿಲ ಬೀಗವನ್ನು ಯಾರೋ ಅಪರಿಚಿತರು ಒಡೆದು ಬೀರುವಿನಲ್ಲಿಟ್ಟಿರ್ತಕ್ಕಂಥ ಚಿನ್ನಾಭರಣಗಳನ್ನು ತೆಗೆದುಕೊಂಡು ಹೋಗಿರ್ತಾರೆ. ಇದ್ರ ಬಗ್ಗೆ ಅವರು ದೂರನ್ನು ಕೊಟ್ಟಿದ್ದು, ದೂರನ್ನು ದಾಖಲಿಸಿಕೊಂಡ ಬೇಗೂರು ಪೊಲೀಸ್ ಠಾಣೆಯವರು ವಿವಿಧ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಏಪ್ರಿಲ್ ತಿಂಗಳ ಇಪ್ಪತ್ತನೇ ತಾರೀಕಿನಂದು ಪರಪ್ಪನ ಅಗ್ರಹಾರದಲ್ಲಿ ಓರ್ವ ವ್ಯಕ್ತಿಯನ್ನು ವಶಕ್ಕೆ ವಶಕ್ಕೆ ತೆಗೆದುಕೊಳ್ತಾರೆ. ಆತನಿಂದ ಕೂಲಂಕುಷ ವಿಚಾರಣೆಯನ್ನು ಮಾಡಿ ಮತ್ತು ಆತ ಮತ್ತು ಆತನ ಕಾನೂನು ಸಂಘರ್ಷಕ್ಕೆ ಒಳಪಟ್ಟಿರ್ತಕ್ಕಂಥ ಬಾಲಕ ಅಂದರೆ ಮಗ ಅವರಿಬ್ಬರೂ ಸೇರಿಕೊಂಡು ಈ ರೀತಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡುಬರ್ತದೆ. ಮತ್ತು ಅವರ ಕೂಲಂಕುಷ ವಿಚಾರಣೆಯಿಂದ ಪ್ರಮುಖವಾಗಿ ಬೇಗೂರು ಪೊಲೀಸ್ ಠಾಣೆಯ ಒಂದು ಹಗಲು ಕನ್ನ ಕಳುವು ಪ್ರಕರಣ ಮತ್ತು ಒಂದು ದ್ವಿಚಕ್ರ ಕನ್ನ ಕಳುವು ಪ್ರಕರಣ, ಮಡಿವಾಳ ಪೊಲೀಸ್ ಠಾಣೆಯ ಒಂದು ಹಗಲು ಕನ್ನ ಕಳುವು ಪ್ರಕರಣ, ಹಲಸೂರು ಪೊಲೀಸ್ ಠಾಣೆಯ ಹಲಸೂರು ಗೇಟ್ ಪೊಲೀಸ್ ಠಾಣೆಯ ಒಂದು ಹಗಲು ಕನ್ನ ಕಳುವು ಪ್ರಕರಣ, ಒಂದು ದ್ವಿಚಕ್ರ ವಾಹನ ಪ್ರಕರಣ ಮತ್ತು ಹುಳಿಮಾವು ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಕಳ್ಳತನ ಪ್ರಕರಣಗಳು, ಒಟ್ಟು ಆರು ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿರುತ್ತವೆ. ಆರೋಪಿ ಏನಿದ್ದಾನೆ ಈತ ಕೂಡ ಇದೇ ರೀತಿ ಎಂಒಬಿ ಆರೋಪಿಯಾಗಿದ್ದು, ಈತನ ಹಿಂದೆ ಈತನ ಮೇಲೆ ಈ ಹಿಂದೆ ಬೆಂಗಳೂರು ನಗರದಲ್ಲಿ ನಾಲ್ಕು ಪ್ರಕರಣಗಳು, ಬೆಂಗಳೂರು ಅದಕ್ಕೂ ಮುಂಚೆ ದ್ವಿಚಕ್ರ ವಾಹನ ಕಳ್ಳತನದ ಪ್ರಕರಣಗಳು, ಈ ರೀತಿ ಸಾಕಷ್ಟು ಪ್ರಕರಣಗಳು ಆಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇದು ಕೂಡ ಒಂದು ಉತ್ತಮ ಪತ್ತೆ ಕಾರ್ಯ ಆಗಿದ್ದು, ಇದರಲ್ಲಿ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಬೇಗೂರು ಪೊಲೀಸ್ ಠಾಣೆಯವರಿಗೆ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಂದು ಹಗಲು ಕನ್ನ ಕಳುವು ಪ್ರಕರಣ, ಮನೆ ಕಳ್ಳತನ ಮಾಡಿರ್ತಕ್ಕಂಥದ್ದು, ಇದರಲ್ಲಿ ಓರ್ವ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯವರು ನೂರ ಎಂಬತ್ತೆಂಟು ಗ್ರಾಂ ಚಿನ್ನಾಭರಣ, ಐನೂರ ಐವತ್ತು ಗ್ರಾಂ ಬೆಳ್ಳಿಯ ವಸ್ತುಗಳು ಮತ್ತು ಒಂದು ಸಾವಿರ ರೂಪಾಯಿ ನಗದು ಹಣವನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಮೌಲ್ಯ ಹದಿನಾರು ಪಾಯಿಂಟ್ ಐದು ಲಕ್ಷ. ಈ ಇದರಿಂದಾಗಿ ಒಟ್ಟು ಎಲೆಕ್ಟ್ರಾನಿಕ್ ಸಿಟಿದ ಏಳು ಪ್ರಕರಣಗಳು ಮತ್ತು ಹೆಬ್ಬಗೋಡಿ ಎರಡು ಪ್ರಕರಣಗಳು, ಹೀಗೆ ಒಟ್ಟು ಒಂಬತ್ತು ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿದ್ದಾವೆ. ಇದು ಆಗಿರ್ತಕ್ಕಂಥದ್ದು ಇದೇ ತಿಂಗಳ ಏಳನೇ ತಾರೀಕಿನಂದು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಈ ಫಿರ್ಯಾದಾರ ಏನಿದ್ದಾರೆ ಅವರು ಬಟ್ಟೆಯನ್ನ, ಒಗೆದ ಬಟ್ಟೆಯನ್ನ ಮೇಲ್ಗಡೆ ಒಣಗಾಕಿಸ್ಲಿಕ್ಕೆ ಅಂತ ಹೇಳಿ ಮೇಲ್ಗಡೆ ಹೋದಂತಹ ಸಂದರ್ಭದಲ್ಲಿ ಕೆಳಗಡೆ ಬಾಗಿಲಿಗೆ ಕೇವಲ ಚಿಲಕವನ್ನು ಹಾಕಿ ಮೇಲ್ಗಡೆ ಹೋಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ಆರೋಪಿ ಬಂದು ಈ ರೀತಿ ಮನೆ ಒಳಗಡೆ ಹೋಗಿ ಆ ಮನೆಯಲ್ಲಿ ಇಟ್ಟಿರ್ತಕ್ಕಂಥ ಈ ವಸ್ತುಗಳನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ನಂತರ ಅವರಿಗೆ ಗೊತ್ತಾಗಿ ಪೊಲೀಸ್ ಠಾಣೆಯಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿರ್ತಾರೆ. ಇದರ ಆಧಾರದ ಮೇಲೆ ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡಿರ್ತಕ್ಕಂಥ ಪೊಲೀಸರು ಇದೇ ತಿಂಗಳ ಹದಿಮೂರನೇ ತಾರೀಕಿನಂದು ಮೈಲಸಂದ್ರದ ಗ್ರಾಮದಲ್ಲಿ ಓರ್ವ ವ್ಯಕ್ತಿಯನ್ನ ವಶಕ್ಕೆ ಪಡೆದು ಆತನಿಂದ ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿ ಈ ಎಲ್ಲ ವಸ್ತುಗಳನ್ನು ರಿಕವರಿ ಮಾಡಿರ್ತಾರೆ. ಇದರಲ್ಲಿ ಕೂಡ ಆರೋಪಿ ಏನಿದ್ದಾನೆ ಎಂಒಬಿ ವ್ಯಕ್ತಿಯಾಗಿದ್ದು, ಈ ಹಿಂದೆಯೂ ಕೂಡ ಆತನ ಮೇಲೆ ಐದು ಪ್ರಕರಣಗಳು ದಾಖಲಾಗಿದ್ದಾವೆ. ಇದರಲ್ಲಿಯೂ ಕೂಡ ಇನ್ನೊಬ್ಬ ಕಾನೂನು ಸಂಘರ್ಷಕ್ಕೆ ಒಳಗಾಗಿರ್ತಕ್ಕಂತಹ ಬಾಲಕ ಇರ್ತಕ್ಕಂಥದ್ದು ಕಂಡುಬಂದಿದೆ. ಆತ ಅವರ ಮಗನೇ ಆಗಿರ್ತಾನೆ, ಆರೋಪಿಯ ಮಗ. ಇನ್ನ ಈ ಮಾದಕ ವಸ್ತುಗಳ ಒಂದು ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಅಮೃತಹಳ್ಳಿ ಪೊಲೀಸ್ ಠಾಣೆಯವರು ಒಂದು ಉತ್ತಮ ಕಾರ್ಯಾಚರಣೆಯನ್ನು ನಡೆಸಿ ನಿಷೇಧಿತ ಮಾದಕ ವಸ್ತುವಾಗಿರ್ತಕ್ಕಂಥ M D M A crystal ಮಾರಾಟ ಮಾಡ್ತಾ ಇರ್ತಕ್ಕಂಥ ಓರ್ವ ವಿದೇಶಿಯನನ್ನು ಬಂಧಿಸಿ ಆತನಿಂದ ಮೂರು ಕೆಜಿಯಷ್ಟು M D M A crystal ಅನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಮೂರು ಕೋಟಿ ರೂಪಾಯಿಗಳು ಅಂತ ಹೇಳಿ ಅಂದಾಜಿಸಲಾಗಿದೆ. ಇದು ಆಗಿರ್ತಕ್ಕಂಥದ್ದು ಇದೇ ತಿಂಗಳ ಇಪ್ಪತ್ತನೇ ತಾರೀಕು, ಮೇ ತಿಂಗಳ ಇಪ್ಪತ್ತನೇ ತಾರೀಕಿನಂದು ಖಚಿತ ಮಾಹಿತಿಯ ಆಧಾರದ ಮೇಲೆ ಪೊಲೀಸರು ಈ ಒಂದು ವಿದೇಶಿ ವ್ಯಕ್ತಿಯನ್ನ ದಸ್ತಗಿರಿ ಮಾಡಿ ಆತನಿಂದ ಈ ಎಲ್ಲ ಮಾದಕ ವಸ್ತುವನ್ನು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಒಂದು ದ್ವಿಚಕ್ರ ವಾಹನವನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಏನಿದ್ದಾನೆ ಈತ ಆಫ್ರಿಕಾ ದೇಶದ ಮೂಲದವನಾಗಿದ್ದು ಆತ ಬೆಂಗಳೂರು ನಗರದಲ್ಲಿ ಈ ರೀತಿ ಇದ್ದು ಈ ಒಂದು ಇದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಈತ ಪಾಸ್ಪೋರ್ಟ್ ಇದ್ದು ವೀಸಾ ಈಗಾಗಲೇ ಎಕ್ಸ್ಪೈರಿ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಇನ್ನು ಕೊನೆಯದಾಗಿ ಒಂದು ಒಂದು ಬೇರೆಯವರಿಗೆ ಸ್ವಾಸ್ಥ್ಯದ ದೃಷ್ಟಿಯಿಂದ ಮತ್ತು ಇತರ ದೃಷ್ಟಿಯಿಂದ ಕೂಡ ಬಹಳಷ್ಟು ಅನಾನುಕೂಲಕರ ಆಗಿರ್ತಕ್ಕಂಥ ಸಂಗತಿ. ಅದಕ್ಕೋಸ್ಕರ ಬೆಂಗಳೂರು ನಗರ ಪೊಲೀಸರು ಅದರ ಬಗ್ಗೆ ವ್ಯಾಪಕವಾಗಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಈ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತೇವೆ. It is said smoking is a gateway for drugs ಅಂತ ಹೇಳಿ, ಅದಕ್ಕೋಸ್ಕರ ಪ್ರಾರಂಭದಲ್ಲಿ ಅದನ್ನು ಕಡಿವಾಣ ಹಾಕ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ. ಅದಕ್ಕೋಸ್ಕರವಾಗಿ ಈ ವಿಶ್ವ ಧೂಮಪಾನ ನಿಷೇಧದಂದು ಸಾರ್ವಜನಿಕ ಆರೋಗ್ಯವನ್ನು ರಕ್ಷಿಸತಕ್ಕಂಥ ದೃಷ್ಟಿಯಿಂದ ತಂಬಾಕು ನಿಯಂತ್ರಣ ಕಾನೂನುಗಳ ಪಾಲನೆಯನ್ನು ಖಾತ್ರಿ ಮಾಡಿಕೊಳ್ಳೋದಕ್ಕೋಸ್ಕರ ಬೆಂಗಳೂರು ನಗರ ಪೊಲೀಸರು ಈ ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಇ ಸಿಗರೇಟ್ ಮತ್ತು ವೇಪಿಂಗ್ ಸಾಧನಗಳನ್ನು ಭಾರತ ದೇಶದಲ್ಲಿ ನಿಷೇಧ ಮಾಡಲಾಗಿದೆ. ಅದಕ್ಕೋಸ್ಕರ ಅಂತಹ ಯಾರು ಈ ವಿ ಸಿಗರೇಟ್ ಇಂತಹ ಏನು ಈ ಎಕ್ವಿಪ್ಮೆಂಟ್ಸ್ಗಳನ್ನು, ಸರಂಜಾಮು, ಸಾಮಾನು ಸರಂಜಾಮುಗಳನ್ನು ಯಾರು ಮಾರಾಟ ಮಾಡ್ತಾರೆ ಅಂಥವ್ರ ಮೇಲೆ ಕ್ರಮವನ್ನು ಕೈಗೊಳ್ತಕ್ಕಂಥದ್ದು, ಅದೇ ರೀತಿಯಾಗಿ ಅನಿರೀಕ್ಷಿತವಾಗಿ ದಾಳಿಗಳನ್ನು ಕೈಗೊಳ್ತಕ್ಕಂಥದ್ದು. ಜೊತೆಗೆ ಬಹುಮುಖ್ಯವಾಗಿ ಬಿ ಬಿ ಎಂ ಪಿಯವರು ಈಗ ಈ ತಂಬಾಕು ವ್ಯಾಪಾರಿಗಳು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಲೈಸೆನ್ಸನ್ನು ಪಡೆದಿರಬೇಕು ಅಂತ ಹೇಳಿ ಒಂದು ಹೊಸ ಕಾನೂನನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಎಲ್ಲರೂ ಕೂಡ ತಿಳುವಳಿಕೆ ಮೂಡಿಸತಕ್ಕಂಥದ್ದು ಅವಶ್ಯಕತೆ ಇದೆ. ಇದು ಆಗಿರ್ತಕ್ಕಂಥದ್ದು ಇದೇ ಇದೇ ವರ್ಷದಲ್ಲಿ ಹತ್ತೊಂಬತ್ತನೇ ತಾರೀಕು ಮೇನಂದು ಆಗಿರ್ತಕ್ಕಂಥದ್ದು. Karnataka Municipal Corporations Regulations and Inspection of Places Used for Sale of Cigarettes and Other Tobacco Products ಇಪ್ಪತ್ತು ಇಪ್ಪತ್ತು ಇದರ ಅಡಿಯಲ್ಲಿ ಮಾಡಿರ್ತಕ್ಕಂಥ. ಇದರ ಅಡಿಯಲ್ಲಿ ಈ ಏನು ಟ್ರೇಡ್ ಲೈಸೆನ್ಸ್ ತಗೊಳ್ಕೊಳ್ತಾರೆ ಅಂಗಡಿಯವರು, ಅದರ ಜೊತೆಯಲ್ಲಿ ಈ ತಂಬಾಕು ಪದಾರ್ಥಗಳನ್ನು ಅವರು ಮಾರಾಟ ಮಾಡ್ತಕ್ಕಂಥದ್ದಾದರೆ, ಅಂದರೆ ಸಿಗರೇಟ್ಗಳನ್ನು ಅಥವಾ ಇತ್ಯಾದಿ ಟೊಬ್ಯಾಕೊ ಪ್ರಾಡಕ್ಟ್ಸ್ಗಳನ್ನು ಮಾರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಲೈಸೆನ್ಸನ್ನು ಅವರು ಪಡೆದುಕೊಂಡಿರಬೇಕಾಗುತ್ತದೆ ಮತ್ತು ಆ ಲೈಸೆನ್ಸಿಂಗ್ ಕಂಡೀಷನ್ಸ್ಗಳನ್ನು ಕೂಡ ಇದರಲ್ಲಿ ಕೊಡಲಾಗಿದೆ. ಇದನ್ನು ತಮಗೆ ಸರ್ಕ್ಯುಲೇಟ್ ಮಾಡಲಾಗ್ತದೆ. ಇದ್ರ ಬಗ್ಗೆ ನಾವು ವ್ಯಾಪಕವಾದಂಥ ಒಂದು ಕಾರ್ಯಾಚರಣೆಯನ್ನು ಬಿ ಬಿ ಎಂ ಪಿಯವರು, ನಾವು ಮತ್ತು ಕೆಲವೊಂದು ಎನ್ ಜಿ ಒದವರು ಸೇರಿಕೊಂಡು ಇದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಈ ರೀತಿ ಈ ಯಾರು ತಂಬಾಕು ಪದಾರ್ಥಗಳನ್ನು ಮಾರಾಟ ಮಾಡ್ತಾರೆ ಅವರು ಪ್ರತ್ಯೇಕವಾದಂತಹ ಈ ಲೈಸೆನ್ಸನ್ನು ಪಡೆದುಕೊಳ್ಳಿಕ್ಕೆ ಅವರಿಗೆ ಸೂಚನೆಗಳನ್ನು ಮಾಡಲಾಗ್ತದೆ ಮತ್ತು ಆ ರೀತಿ ಯಾರು ಲೈಸೆನ್ಸ್ಗಳನ್ನು ಪಡೆದುಕೊಳ್ಳದೇನೆ ಮಾರಾಟ ಮಾಡಲಿಕ್ಕೆ ಹೋಗ್ತಾರೆ ಅಂಥವರ ಮೇಲೆ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗ್ತದೆ. ಇದು ನಾವು ನಿನ್ನೆಯಿಂದ ಪ್ರಾರಂಭ ಮಾಡಬೇಕಾಗಿತ್ತು. ನಿನ್ನೆ ಮಾನ್ಯ ಗೃಹ ಮಂತ್ರಿಗಳ ಸಭೆಯಿಂದ ಮಾಡಿರಲಿಲ್ಲ. ಅದಕ್ಕೋಸ್ಕರ ಎಲ್ಲ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು, ಜಾಗೃತಿಯನ್ನು ನಾವು ಜನರೊಂದಿಗೆ ಹಂಚಿಕೊಳ್ತೇವೆ ಮತ್ತು ನಮ್ಮ ಎಲ್ಲ ಪೊಲೀಸ್ನವರು ಮತ್ತು ಈ ನಮ್ಮ ಪೊಲೀಸ್ ಮಾರ್ಷಲ್ಸ್ ಏನಿದ್ದಾರೆ, ಸ್ಟೂಡೆಂಟ್ಸ್ಗಳು, ಇವರೆಲ್ಲ ಸೇರಿಕೊಂಡು ಇದ್ರ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸ್ತಾರೆ. ಜೊತೆಗೆ ಈ ಪಬ್ಸ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಕೆಫೆಗಳಲ್ಲಿ ಈ ಡೆಸಿಗ್ನೇಟೆಡ್ ಸ್ಮೋಕಿಂಗ್ ಏರಿಯಾ ಇರಬೇಕು ಅಂತಕ್ಕಂಥ ಒಂದು ನಿಯಮ ಕೂಡ ಇದೆ. ಅದು ಕೂಡ ಅನೇಕ ಸಂದರ್ಭಗಳಲ್ಲಿ ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥದ್ದು ಕಂಡು ಬಂದು ಅದ್ರ ಬಗ್ಗೆಯೂ ಕೂಡ ನಾವು ಮಾಹಿತಿಯನ್ನು, ತಿಳುವಳಿಕೆಯನ್ನು ನೀಡಲಿಕ್ಕೆ ಈ ಸಂದರ್ಭದಲ್ಲಿ ಪ್ರಯತ್ನಗಳನ್ನು ಮಾಡ್ತೇವೆ. ಅದರ ಜೊತೆಗೆ ಕೆಲವೊಂದು ಶಿಬಿರಗಳನ್ನು ಮತ್ತು ಈ ಸೆಮಿನಾರ್ಗಳನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತೇವೆ. ಎಸ್ಪೆಷಲಿ ಯುವ ಪೀಳಿಗೆಯೊಂದಿಗೆ ಸಂವಾದಗಳನ್ನು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ. ಇಷ್ಟು ಇವತ್ತಿನ ಮಾಧ್ಯಮಗೋಷ್ಠಿಯ ವಿಷಯ. ಧನ್ಯವಾದ.
ಸರ್,
ಬನ್ನಿ.
ಅಂಗಡಿ ಎಲ್ಲ
ಅಂಗಡಿ ಹೊಡೆದಿರ್ತಕ್ಕ ಪ್ರಕರಣ ದಾಖಲಾಗಿದೆ. ಅರೆಸ್ಟ್ ಆಯ್ತೇನಪ್ಪ? ಅರೆಸ್ಟ್ ಆಯ್ತಾ? ಇನ್ನೂ ಅರೆಸ್ಟ್ ಆಗಿಲ್ಲ. ಅರೆಸ್ಟ್ ಮಾಡಿದ್ರು.
ಸರ್ ನಿನ್ನೆ
ವಿಷಯ ವಿಷಯ ಗಮನಕ್ಕೆ ಬಂದಿದೆ. ಹಲೋ ವೆಂಕಟೇಶ್, ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿದ್ದೀನಿ, ಒಂದು ಹತ್ತು ನಿಮಿಷ ಬಿಟ್ಟು ಮಾಡಲ? ಓಕೆ, ನೋಡಿ ನೋಡಿ. ಹ್ಞೂ
ಐಡೆಂಟಿಫೈ ಆಗಿದ್ದಾನೆ ಐಡೆಂಟಿಫೈ ಆಗಿದ್ದಾನೆ ಸರ್.
ಸರ್ ನಿನ್ನೆ ಎಚ್ ಎಂ
ಪ್ರಕರಣ ಘಟನೆ ಇದು ಬಂದಿದೆ, ಮಾಹಿತಿ ಬಂದಿದೆ. ಅದ್ರ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಆರೋಪಿಯನ್ನು ಬಂಧಿಸಬೇಕಾಗಿದೆ.
ಸರ್, ನಿನ್ನೆ ಎಚ್ ಎಂ ಟೋಯಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಪ್ರೋಸೆಸ್ ಏನು? ವೆಹಿಕಲ್ ನೀವೇ ಪರ್ಚೇಸ್ ಮಾಡ್ತೀರಾ? ಕೆಲಸ ಮಾಡೋರು ಯಾರು?
ಅದರ ರೂಪರೇಷೆಗಳ ಬಗ್ಗೆ ಆದಷ್ಟು ಶೀಘ್ರದಲ್ಲಿ ನಾವು ಮಾಹಿತಿಯನ್ನು ಕೊಡ್ತೇವೆ ಮತ್ತು ಪ್ರಾರಂಭವನ್ನು ಕೂಡ ಮಾಡ್ತೇವೆ. ಯಾಕೆಂದರೆ ಟೋಯಿಂಗ್ ಇಲ್ಲದೆ ಇರತಕ್ಕಂಥದ್ರಿಂದ ಆಗಿರ್ತಕ್ಕಂತಹ ಒಂದು ಏನು ಸಮಸ್ಯೆಗಳಿದ್ದಾವೆ, ಅವ್ಯವಸ್ಥೆಗಳಿದ್ದಾವೆ, ಅವುಗಳ ಬಗ್ಗೆ ನಿನ್ನೆ ಚರ್ಚೆ ಆಗಿದೆ. ಜೊತೆಗೆ ಸರ್ಕಾರದ ಮಟ್ಟದಲ್ಲಿಯೂ ಕೂಡ ಇದರಲ್ಲಿ ಚರ್ಚೆ ಆಗಿದೆ. ಮೊದಲೇನು ಈ ಟೋಯಿಂಗ್ ವಾಹನಗಳನ್ನು ನಾವು ಬೇರೆಯವರಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ವಿ ಮತ್ತು ಅದಕ್ಕೆ ಏನು ಚಾರ್ಜಸನ್ನು ಕಲೆಕ್ಟ್ ಮಾಡ್ತಾ ಇದ್ವಿ. ಕೆಲವೊಂದು ಒಂದು ಅಮೌಂಟ್ ಅವರಿಗೆ ಇವ್ರಿಗೆ ಹೋಗ್ತಾ ಇತ್ತು, ಕಾಂಟ್ರಾಕ್ಟರ್ಗಳಿಗೆ. ಅದರ ಬದಲಾಗಿ ನಮ್ಮದೇ ಆದಂತಹ ಟೋಯಿಂಗ್ ವಾಹನಗಳನ್ನು ಈ ರೀತಿ ಪ್ರಮುಖವಾಗಿ ಸಂಚಾರ ನಿಯಂತ್ರಣ ಎಲ್ಲಿ ಈ ರೀತಿ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗ್ತದೆ ಅಂತಹ ಕಡೆಗಳಲ್ಲಿ ಅವುಗಳನ್ನು ಬಳಸಲಿಕ್ಕೆ ತೀರ್ಮಾನವನ್ನು ಮಾಡಲಾಗಿದೆ. ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಾರಂಭಿಕ ಹಂತದಲ್ಲಿ ನಮ್ಮದೇ ಇರತಕ್ಕಂಥ ವಾಹನಗಳನ್ನು ಬಳಸಿಕೊಂಡು ಮತ್ತು ನಮ್ಮದೇ ಸಿಬ್ಬಂದಿಗಳನ್ನು ಬಳಸಿಕೊಂಡು ಮಾಡ್ತಕ್ಕಂಥದ್ದು. ನಂತರದ ದಿವಸಗಳಲ್ಲಿ ಬೇರೆ ವಾಹನಗಳನ್ನು ನಾವು ಹೈರಿಂಗ್ಗೆ ತೆಗೆದುಕೊಂಡು, ನಮ್ಮದೇ ಇದರಲ್ಲಿ ಹೈರಿಂಗನ್ನು ತೆಗೆದುಕೊಂಡು ಅಥವಾ ನೇರವಾಗಿ ಪರ್ಚೇಸನ್ನು ಮಾಡಿ ಮಾಡ್ತಕ್ಕಂಥದ್ದು, ಎರಡು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ.
ಸರ್, ಇದು ಯಾವಾಗಿಂದ ಸ್ಟಾರ್ಟ್ ಆಗ್ಬೋದು ಅಥವಾ ಇದು ಎಷ್ಟು ವೆಹಿಕಲ್ ಪರ್ಚೇಸ್ ಮಾಡಬೇಕು, ಯಾವ ಸಿಬ್ಬಂದಿನ ಹಂತದ ಅಂದ್ರೆ ರ್ಯಾಂಕಿನ ಅಧಿಕಾರಿಗಳನ್ನ?
ನಿನ್ನೆ ಈಗಾಗಲೇ ಮಾನ್ಯ ಗೃಹ ಮಂತ್ರಿಗಳು ಹೇಳಿದ ಹಾಗೆ ಆದಷ್ಟು ಶೀಘ್ರದಲ್ಲಿ ನಾವು ನಮ್ಮದೇ ಆದಂತಹ ವಾಹನಗಳು, ನಮ್ಮದೇ ಆದಂತಹ ಸಿಬ್ಬಂದಿಗಳು, ಅಂದರೆ ಗೃಹ ರಕ್ಷಕ ಸಿಬ್ಬಂದಿಗಳು ಮತ್ತು ನಮ್ಮವ್ರನ್ನ ಸೇರಿಸಿಕೊಂಡು ಎಲ್ಲಿ ಈ ಸಂಚಾರ ಸುಗಮ ಸಂಚಾರಕ್ಕೆ ಅಡಚಣೆ ಉಂಟಾಗ್ತದೆ ಅಂತಹ ಕಡೆಗಳಲ್ಲಿ ನಾವು ಪ್ರಾರಂಭವನ್ನು ಮಾಡ್ತೇವೆ. ಅದಾದ ನಂತರದಲ್ಲಿ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಪ್ರಸ್ತಾವನೆ ಇದೆ, ಅಲ್ಲಿ ಚರ್ಚೆ ಒಂದು ಹಂತದ ಚರ್ಚೆ ಆಗಿದೆ. ಮಾನ್ಯ ಡಿ ಸಿ ಎಂ ರವರ ಸಭೆಯಲ್ಲಿಯೂ ಕೂಡ ಇದು ಚರ್ಚೆ ಆಗಿದೆ. ನಂತರದ ಏನು ನಿರ್ಣಯಗಳಾಗ್ತವೆ ಸರ್ಕಾರದಲ್ಲಿ ಅದರ ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ಈ ಮನೆ ಮನೆ ಪೊಲೀಸಿಂಗ್ ಹೋಗೋದಕ್ಕೆ ಏನಾದರೂ ಎಸ್ ಒ ಪಿಗಳಿದೆಯಾ ಸರ್?
ನಿಮಗೆ ಗೊತ್ತಿರೋ ಹಾಗೆ ಮಾನ್ಯ ಗೃಹ ಮಂತ್ರಿಗಳು ನಿನ್ನೆ ಈ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಪ್ರಮುಖವಾಗಿ ನೀವೇ ಹೇಳಿದಾಗೆ ನಗರ ಪ್ರದೇಶಗಳಲ್ಲಿ ಇದರ ಒಂದು ಇದು ಉತ್ತಮವಾಗಿರ್ತದೆ ಅಂತ ತಾವೇ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ನಮ್ಮ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ನಮ್ಮ ಬೀಟ್ ಸಿಬ್ಬಂದಿಗಳನ್ನು ಮತ್ತು ನಮ್ಮ ನೇಬರ್ಹುಡ್ ವಾಚ್ ಏನು ನಮ್ಮ ನಾವು ನೀವು ಇದರಲ್ಲಿ ಈ ನೇಬರ್ಹುಡ್ ವಾಚ್ನಲ್ಲಿ ನಮ್ಮ ವಾಲಂಟಿಯರ್ಸ್ ಇದ್ದಾರೆ, ಅವರ ಜೊತೆಯಲ್ಲಿ ನಾವು ಈ ರೀತಿ ಮನೆ ಮನೆಗಳಿಗೆ ಹೋಗ್ಬಿಟ್ಟು ಅವರಿಗೆ ಪ್ರಮುಖವಾಗಿ ಈ ಸ್ವತ್ತಿನ ಅಪರಾಧಗಳ ಬಗ್ಗೆ, ವಾಹನಗಳ ಸುರಕ್ಷತೆಯ ಬಗ್ಗೆ, ಅವರ ಬೆಲೆ ಬಾಳುವ ವಸ್ತುಗಳ ಸುರಕ್ಷತೆಯ ಬಗ್ಗೆ, ಜೊತೆಗೆ ಅವರಿಗೆ ಪೊಲೀಸರಿಂದ ಏನನ್ನ ನಿರೀಕ್ಷೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವರುಗಳ ಜೊತೆ ಸಂವಾದವನ್ನು ಮಾಡಿ ಬರುವ ದಿವಸಗಳಲ್ಲಿ ಇದು ವ್ಯಾಪಕವಾಗಿ ನಗರದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದರಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ. ಇದು ಡೈನಾಮಿಕ್ ಆಗಿ ನಿರಂತರವಾಗಿ ನಡೆದುಕೊಂಡು ಹೋಗ್ತದೆ. Thank you. ಬನ್ನಿ.